Hello hi friends, welcome to my cooking channel. ನಾನಿವತ್ತು ಕೇವಲ ಒಂದು ಬೀಟ್ರೂಟನ್ನು ಉಪಯೋಗಿಸಿ ಪಲ್ಯದ ರೆಸಿಪಿ ಮಾಡ್ತಾ ಇದ್ದೇನೆ. ಫುಲ್ ವಿಡಿಯೋ ನೋಡಿ, ಸ್ಕಿಪ್ ಮಾಡದೆ ಬನ್ನಿ ಫ್ರೆಂಡ್ಸ್. ನೋಡಿ, ನಾನು ಒಂದು ಬೀಟ್ರೂಟನ್ನು ತಗೊಂಡಿದ್ದೇನೆ. ಇದನ್ನು ಹೀಗೆ ಹಚ್ಚಿ ತಗೊಳ್ತಾ ಇದ್ದೇನೆ. ಸ್ವಲ್ಪ ದೊಡ್ಡದು ಹಚ್ಚುವ ಇದರಲ್ಲಿ ನಾನು ಹಚ್ಚಿ ತಗೊಳ್ತಾ ಇದ್ದೇನೆ. ನಾನಿಲ್ಲಿ ಕೇವಲ ಒಂದು ಬೀಟ್ರೂಟನ್ನು ಉಪಯೋಗಿಸಿ ರೆಸಿಪಿ ಮಾಡ್ತಾ ಇದ್ದೇನೆ. ಇದರಲ್ಲಿ ನಾವು ಹತ್ತು ಮಂದಿಯನ್ನು ಈಸಿಯಲ್ಲಿ ಊಟ ಮಾಡ್ಬೋದು. ನೋಡಿ, ಈ ರೀತಿ ತುರಿದು ತಗೊಳ್ತಾ ಇದ್ದೇನೆ. ನೋಡಿ, ಒಂದು ಬೀಟ್ರೂಟಿಂದ ಇಷ್ಟು ತುರಿ ನಾನು ಬೀಟ್ರೂಟನ್ನು ತುರಿದು ತಗೊಂಡಿದ್ದೇನೆ. ಈಗ ಒಂದು ಬಾಣಲೆಗೆ ಎರಡು ಸ್ಪೂನಷ್ಟು ನಾನು ತೆಂಗಿನ ಎಣ್ಣೆಯನ್ನು ತಗೊಂಡಿದ್ದೇನೆ, ದೊಡ್ಡ ಸ್ಪೂನಲ್ಲಿ. ನಂತರ ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ತೇನೆ. ನೋಡಿ, ಒಂದು ಸ್ಪೂನಷ್ಟು ಸಾಸಿವೆ, ನಂತರ ಒಂದು ಸ್ಪೂನಷ್ಟು ಜೀರಿಗೆ, ನಂತರ ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿ, ನಂತರ ಒಂದು ಮೂರು ಎಸಳು ಕರಿ ಲೀವ್ಸನ್ನು ಹಾಕ್ತೇನೆ. ಈಗ ಸ್ವಲ್ಪ ಫ್ರೈ ಮಾಡುವುದರಲ್ಲಿ ನಂತರ ಒಂದು ಒಂದು ಈರುಳ್ಳಿ ಮತ್ತು ಐದಾರು ಹಸಿಮೆಣಸು ಹಾಕ್ತಾ ಇದ್ದೇನೆ. ಈಗ ಎಣ್ಣೆಯಲ್ಲಿ ಚೆನ್ನಾಗಿ ಸ್ವಲ್ಪ ಕೆಂಬಣ್ಣ ಬರುವವರೆಗೆ ಫ್ರೈ ಆಗಲಿ. ನಾನಿಲ್ಲಿ ಬೀಟ್ರೂಟನ್ನು ಮೊದಲು ಸಿಪ್ಪೆ ತೆಗೆದು ಅದನ್ನು ವಾಶ್ ಮಾಡಿ ನಂತರ ತುರಿದು ತೆಗೆದುಕೊಂಡಿದ್ದೇನೆ. ಪುನಃ ನಾವು ಬೀಟ್ರೂಟನ್ನು ತೊಳಿಲಿಕ್ಕೆ ಇಲ್ಲ. ನೋಡಿ, ನಾನು ಒಂದು ಬೀಟ್ರೂಟಿಂದ ಇಷ್ಟು ಪಲ್ಯ ಮಾಡ್ತೇನಂತ ನೀವೇ ನೋಡಿ. ಈಗ ಚೆನ್ನಾಗಿ ಎಣ್ಣೆಯಲ್ಲಿ ಕೆಂಬಣ್ಣ ಬರುವವರೆಗೆ ಫ್ರೈ ಮಾಡಿದ್ದೇನೆ. ಈಗ ತುರಿದಂತಹ ಬೀಟ್ರೂಟನ್ನು ಕೂಡ ಸೇರಿಸ್ತಾ ಇದ್ದೇನೆ. ನೋಡಿ, ಈ ರೀತಿ ಎಣ್ಣೆಯಲ್ಲೇ ಫ್ರೈ ಆಗಲಿ. ಚೆನ್ನಾಗಿ ಎಣ್ಣೆಯಲ್ಲೇ ಫ್ರೈ ಮಾಡ್ತಾ ಇರಬೇಕು. ಈ ರೀತಿ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿ ಮಾಡ್ತಾ ಇರುವ ನಂತರ ಇದಕ್ಕೆ ಬೇಕಾದರೆ ನೀರು ಹಾಕ್ಬೋದು, ಇಲ್ಲಾಂದರೆ ಡ್ರೈ ಸುಕ್ಕ ಸಹ ಮಾಡ್ಬೋದು. ನೋಡಿ, ನಾನು ಸ್ವಲ್ಪ ಒಂದು ಗ್ಲಾಸ್ನಷ್ಟು ನೀರು ಹಾಕಿದೆ ಇದಕ್ಕೆ. ನಾನು ನಂತರ ತೋರಿಸ್ತೀನಿ ರೆಸಿಪಿ ಹೀ ಯಾವ ಥರ ಬರ್ತದಂತ. ಈ ರೀತಿ ನೋಡಿ, ಚೆನ್ನಾಗಿ ಬೇಯ್ತಾ ಉಂಟು. ಬೀಟ್ರೂಟ್ ಬೇಯಲಿಕ್ಕೆ ಸ್ವಲ್ಪ ಹೊತ್ತು ತಾಗ್ತದೆ. ಸೊ ಇದಕ್ಕೆ ನಾವು ಮುಚ್ಚಳ ಮುಚ್ಚಿ ಇಡುವ.
ನಂತರ ನೋಡಿ, ಒಂದು ಕಪ್ನಷ್ಟು ನಾನು ತೆಂಗಿನ ತುರಿಯನ್ನು ತುರಿದಿಟ್ಕೊಂಡಿದ್ದೇನೆ, ಅದನ್ನು ಕೂಡ ಆ್ಯಡ್ ಮಾಡುವ. ಈಗ ತುಂಬ ಸಿಂಪಲಾಗಿ ಒಂದು ಬೀಟ್ರೂಟನ್ನು ಉಪಯೋಗಿಸಿ ದಿಢೀರಾಗಿ ನಾವು ಪಲ್ಯ ಮಾಡ್ಬೋದು. ಈ ರೀತಿ ಒಮ್ಮೆ ಟ್ರೈ ಮಾಡಿ, ನಿಮಗೇನೆ ಗೊತ್ತಾಗ್ತದೆ ತುಂಬ ರುಚಿಯಾಗಿರ್ತದಂತ. ಈಗ ತೆಂಗಿನ ತುರಿ ಹಾಕಿ ಸ್ವಲ್ಪ ನಾವು ಮುಚ್ಚಳ ಮುಚ್ಚಿ ಒಂದು ಹತ್ತು ನಿಮಿಷ ಹಾಗೆ ಇಡುವ. ನೋಡಿ, ನೀರೆಲ್ಲ ಅಲ್ಲೇ ಡ್ರೈ ಆಗಿದೆ. ಈ ರೀತಿ ಟ್ರೈ ಮಾಡಿದರೆ ತುಂಬ ಒಳ್ಳೆಯದಾಗ್ತದೆ ಸೈಡ್ ಡಿಶ್ ಆಗಿ. ನೋಡಿ, ಈ ರೀತಿ ಬಂದಿದೆ. ಯಾರೆಲ್ಲ ನಾನು ಮಾಡಿದಂತಹ ಬೀಟ್ರೂಟ್ ಪಲ್ಯ ತುಂಬ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನನಗೆ ಇನ್ನಷ್ಟು ಸಪೋರ್ಟ್ ಮಾಡಿ. Thank you for watching.